Welcome to School Tech Karnataka channel. Like ಮಾಡಿ, SHARE ಮಾಡಿರಿ, SUBSCRIBE ಮಾಡಿ ಹಾಗೂ ನೋಟಿಫಿಕೇಶನ್ ಆನ್ ಮಾಡಿಕೊಳ್ಳಿ.
ನಮಸ್ಕಾರ ಎಲ್ಲರಿಗೂ. ನಾವಿವತ್ತು ನೋಡ್ತಾ ಇದ್ದೀವಿ ಮೂರನೇ ತರಗತಿಯ ಭಾಗ ಎರಡು ಪಾಠ ಹದಿನೈದು ಆಡೋಣ ಬಾ. ನೀವಿನ್ನೂ School Tech Karnataka ಚಾನಲ್ನ SUBSCRIBE ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ SUBSCRIBE ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟವಾದಲ್ಲಿ LIKE ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ತಪ್ಪದೇ SHARE ಮಾಡಿರಿ. ಆಯ್ತಾ? ನಾವಿವತ್ತು ನೋಡೋಣ ಪಾಠ ಹದಿನೈದು ಆಡೋಣ ಬಾ. ಈ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ. ಸಾಮರ್ಥ್ಯ: ಆಟಗಳನ್ನು ಆಡುವ ಬಗ್ಗೆ ಸರಳ ಚಟುವಟಿಕೆಗಳನ್ನು ಕಾರ್ಯರೂಪಕ್ಕೆ ತರುವ ಬಗ್ಗೆ ಮೌಖಿಕ ಸೂಚನೆಗಳನ್ನು ಅರ್ಥ ಮಾಡಿಕೊಳ್ಳುವುದು. ಅದೇ ರೀತಿ ಇದು ಪಾಠ ಇದೆ. ಅದಾದ್ಮೇಲೆ ಈ ಪಾಠದ ಒಂದು ಎಲ್ಲ ಪ್ರಶ್ನೋತ್ತರಗಳನ್ನು ನಾವಿವತ್ತು ನೋಡೋಣ. ಅದೇ ರೀತಿ ಪದಗಳ ಐ ಅರ್ಥವನ್ನು ಕೂಡ ನೋಡೋಣ. ವೈಖರಿ ರೀತಿ ಶೈಲಿ, ಆತುರ ಅವಸರ, ಸಿದ್ಧ ತಯಾರಾದ, ನಯ ನುಣುಪು, ತಳ್ಳು ದೂಡು ನೂಕು, ಸುಸ್ತು ದಣಿವು. ಅದೇ ರೀತಿ ಟಿಪ್ಪಣಿ: ಹೊರಾಂಗಣ ಆಟಗಳು ಮೈದಾನದಲ್ಲಿ ಆಡುವ ಆಟಗಳು, ಒಳಾಂಗಣ ಆಟಗಳು ಮನೆಯೊಳಗೆ ಕುಳಿತು ಆಡುವ ಆಟಗಳು. ಕುಂಟೆಬಿಲ್ಲೆ ಒಂದು ಜನಪದ ಆಟ, ಕುಂಟೋ ಬಿಲ್ಲೆ ಕುಂಟು ಬಿಲ್ಲೆ ಎಂದು ಕರೆಯುವರು. ಅದೇ ರೀತಿ ಬಿಲ್ಲೆ, ಕುಂಟೆಬಿಲ್ಲೆ ಆಟಕ್ಕೆ ಬಳಸುವ ದುಂಡಾಗಿರುವ ವಸ್ತು ಸಾಮಾನ್ಯವಾಗಿ ಹಂಚಿನ ಚೂರು, ತೆಳುವಾದ ಕಲ್ಲಿನ ತುಂಡು ಅಥವಾ ಮರದ ಬೀಜ. ಅಭ್ಯಾಸ ನೋಡಿ. ಅ ಒಂದು ವಾಕ್ಯದಲ್ಲಿ ಉತ್ತರಿಸುವಂತ ಇದೆ. ಒಂದು, ಕಿಶೋರ ಏಕೆ ಅಳುತ್ತಿದ್ದ? ಪ್ರಮೀಳಕ್ಕ ತನ್ನನ್ನು ಆಟಕ್ಕೆ ಸೇರಿಸಿಕೊಳ್ಳುತ್ತಿಲ್ಲವೆಂದು ಕಿಶೋರ ಅಳುತ್ತಿದ್ದನು. ಅದೇ ರೀತಿ ಎರಡನೆಯ ಪ್ರಶ್ನೆ, ಕಿಶೋರ್ ಅಳುವ ಸುದ್ದಿ ಯಾರು ಹೊರಗೆ ಸಾರಿ ಎರಡನೇ ಪ್ರಶ್ನೆ, ಕಿಶೋರ್ ಅಳುವ ಸದ್ದಿಗೆ ಯಾರು ಹೊರಗೆ ಬಂದರು? ಕಿಶೋರ್ ಅಳುವ ಸದ್ದಿಗೆ ಅವನ ಅಜ್ಜ ಹೊರಗೆ ಬಂದರು. ಅದೇ ರೀತಿ ಇನ್ನು ಮೂರನೇ ಪ್ರಶ್ನೆ ಏನಿದೆ, ಪ್ರಮೀಳ ಯಾವ ಆಟವನ್ನು ಆಡಲು ತಯಾರಾಗಿದ್ದಳು? ಪ್ರಮೀಳ ಕುಂಟೆಬಿಲ್ಲೆ ಆಟವನ್ನು ಆಡಲು ತಯಾರಾಗಿದ್ದಳು. ನಾಲ್ಕನೆಯದು, ಬಿಲ್ಲೆ ಹೇಗಿರಬೇಕು? ನಾಲ್ಕನೇ ಪ್ರಶ್ನೆ, ಬಿಲ್ಲೆ ಹೇಗಿರಬೇಕು? ಬಿಲ್ಲೆ ನಯವಾಗಿ ದುಂಡಾಗಿರಬೇಕು. ಐದು, ಅಂಕಣದಲ್ಲಿ ವಿಶ್ರಾಂತಿಗಾಗಿ ಇರುವ ಎರಡು ಚೌಕಗಳಿಗೆ ಏನೆನ್ನುತ್ತಾರೆ? ಅಂಕಣದಲ್ಲಿ ವಿಶ್ರಾಂತಿಗಾಗಿ ಇರುವ ಎರಡು ಚೌಕಗಳಿಗೆ ಘಟ್ಟದ ಮನೆಗಳು ಎನ್ನುತ್ತಾರೆ. ಅದೇ ರೀತಿಯನ್ನು ಆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸು. ಒಂದು, ಅಜ್ಜ ಆಡಿದ್ದ ಆಟಗಳು ಯಾವುವು? ಅಜ್ಜ ಆಡಿದ್ದ ಆಟಗಳು ಕಲ್ಲೋ ಮಣ್ಣೋ, ಚಿನ್ನಿ ದಾಂಡು, ಓಟದ ಆಟ, ಅನೇಕಲ್ಲು, ಮರಕೋತಿ ಆಟ, ಚೌಕಾಬಾರ, ಉದ್ದಿನ ಮೂಟೆ ಮುಂತಾದವುಗಳು. ಆಯ್ತಾ? ಅದೇ ರೀತಿ ಇನ್ನು ಎರಡನೇ ಪ್ರಶ್ನೆ, ಬಿಲ್ಲೆ ಎಸೆಯುವ ಬಗ್ಗೆ ಅಜ್ಜ ಏನೆಂದು ಹೇಳಿದರು? ಚೌಕದೊಳಗೆ ಎಸೆಯುವ ಬಿಲ್ಲೆ ಅಂಕಣದೊಳಗಿನ ಯಾವುದೇ ಚೌಕದ ಗೆರೆ ಮೇಲೆ ಬಿದ್ದರೂ ಔಟ್ ಆದಂತೆ, ಅಂದರೆ ಆಗ ಇನ್ನೊಬ್ಬರ ಸರದಿ. ಅದೇ ರೀತಿ ಎಲ್ಲಾ ಚೌಕಗಳಿಗೂ ಬಿಲ್ಲೆಯನ್ನು ತಳ್ಳುತ್ತಾ ಸಾಗುವಾಗಲೂ ಬಿಲ್ಲೆ ಗೆರೆಯ ಮೇಲೆ ನಿಲ್ಲಬಾರದು.
ಮೂರನೆಯ ಪ್ರಶ್ನೆ, ಮೊದಲು ಮೂರು ಚೌಕಗಳನ್ನು ಬಿಲ್ಲೆ ತಳ್ಳುತ್ತಾ ಸಾಗಿದ ಅನಂತರ ಏನು ಮಾಡಬೇಕು? ಮೂರನೇ ಚೌಕದಿಂದ ಬಿಲ್ಲೆಯನ್ನು ಪಕ್ಕದ ಚೌಕಕ್ಕೆ ತಳ್ಳಿ ಘಟ್ಟದ ಮನೆಗಳಲ್ಲಿ ಕಾಲು ಬಿಟ್ಟು ವಿಶ್ರಾಂತಿ ತೆಗೆದುಕೊಂಡು ಪಕ್ಕದ ಘಟ್ಟದ ಚೌಕದಿಂದ ಕುಂಟುತ್ತಾ ಬಿಲ್ಲೆ ಹಿಂದಿನ ರೀತಿ ತಳ್ಳುತ್ತಾ ಹೋಗಬೇಕು. ಇನ್ನು ನಾಲ್ಕನೇ ಪ್ರಶ್ನೆ, ಕೊನೆಯ ಚೌಕಕ್ಕೆ ಬಂದ ಮೇಲೆ ಏನು ಮಾಡಬೇಕೆಂದು ಪ್ರಮೀಳ ಪ್ರಮೀಳ ಹೇಳಿದಳು. ಕೊನೆಯ ಚೌಕಕ್ಕೆ ಬಂದ ಮೇಲೆ ಅಲ್ಲಿಂದ ಬಿಲ್ಲೆಯನ್ನು ಅಂಕಣದಿಂದ ಹೊರಗೆ ತಳ್ಳಬೇಕು. ಅನಂತರ ಕೊನೆಯ ಚೌಕದಿಂದ ಹಾರಿ ಆ ಬಿಲ್ಲೆಯನ್ನು ತುಳಿಬೇಕು ಎಂದು ಎಂದಳು ಪ್ರಮೀಳ. ಐದು, ಕುಂಟೆಬಿಲ್ಲೆ ಆಟದ ಉದ್ದೇಶಗಳಾವುವು? ದೇಹಕ್ಕೆ ವ್ಯಾಯಾಮ, ಮನಸ್ಸಿಗೆ ರಂಜನೆ ಪಡೆಯುವುದು ಕುಂಟೆಬಿಲ್ಲೆ ಆಟದ ಉದ್ದೇಶವಾಗಿದೆ. ಅದೇ ರೀತಿ ಇನ್ನು ಈ ನೋಡಿ, ಕೊಟ್ಟಿರುವ ಆಟಗಳನ್ನು ಒಳಾಂಗಣ ಹಾಗೂ ಹೊರಾಂಗಣ ಆಟಗಳಾಗಿ ವರ್ಗೀಕರಿಸಿ ಬರೆ ಅಂತ ಇದೆ. ಉದ್ದಿನ ಮೂಟೆ, ಚಿನ್ನಿ ದಾಂಡು, ಅನೆಕಲ್ಲು, ಚೌಕಾಬಾರ, ಕಲ್ಲೋ ಮಣ್ಣು, ಕಣ್ಣು ಮುಚ್ಚಾಲೆ. ಒಳಾಂಗಣ ಆಟ ಯಾವ್ಯಾವು? ಉದ್ದಿನ ಮೂಟೆ, ಅಣೆಕಟ್ಟು, ಚೌಕಾಬಾರ. ಹೊರಾಂಗಣ ಆಟ ಯಾವ್ಯಾವು? ಚಿನ್ನಿ ದಾಂಡು, ಕಲ್ಲೋ ಮಣ್ಣು, ಕಣ್ಣು ಮುಚ್ಚಾಲೆ. ಅದೇ ರೀತಿ ಇನ್ನು ಈ ಕುಂಟೆಬಿಲ್ಲೆ ಆಡುವ ವಿಧಾನವನ್ನು ಅನುಕ್ರಮವಾಗಿ ಬರೆ ಅಂತ ಇದೆ, ಆಯ್ತಾ? ಅದಾದ್ಮೇಲೆ ಕೊನೆಯ ಚೌಕದಿಂದ ಬಿಲ್ಲೆಯನ್ನು ಹಾರಿ ತುಳಿಯುವುದು, ಅಂಕಣ ಬರೆಯುವುದು, ಮೊದಲ ಚೌಕಕ್ಕೆ ಬಿಲ್ಲೆ ಎಸೆಯುವುದು, ಅದಾದ್ಮೇಲೆ ಘಟ್ಟದ ಚೌಕಗಳಲ್ಲಿ ವಿಶ್ರಾಂತಿ ಪಡೆದುಕೊಳ್ಳುವುದು. ಇವುಗಳನ್ನ ಅನುಕ್ರಮವಾಗಿ ಜೋಡಿಸಬೇಕು. ಅಂದ್ರೆ ಮೊದಲನೇದು ಅಂಕಣ ಬರೆಯುವುದು, ಎರಡನೆಯದು ನಂಬರ್ ಹಾಕ್ತೀನಿ ಇಲ್ಲಿ, ಒಂದು, ಎರಡು, ಮೂರು, ನಾಲ್ಕು. ಅದೇ ರೀ ಮೊದಲನೇದು ಯಾವುದು? ಅಂಕಣ ಬರೆಯುವುದು, ಮೊದಲ ಚೌಕಕ್ಕೆ ಬಿಲ್ಲೆ ಎಸೆಯುವುದು, ಘಟ್ಟದ ಚೌಕಗಳಲ್ಲಿ ವಿಶ್ರಾಂತಿ ಪಡೆದುಕೊಳ್ಳುವುದು, ಕೊನೆಯ ಚೌಕದಿಂದ ಬಿಲ್ಲೆಯನ್ನು ಹಾರಿ ತುಳಿಯುವುದು. ಅದೇ ರೀತಿ ಇನ್ನು ಹೂ ಇದೆ. ಈ ಕೆಳಗಿನ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯಗಳಲ್ಲಿ ಬಳಸಿ ಬರೆ ಅಂತ ಇದೆ. ಒಂದು, ಸರದಿ. ನಾನು ಶಾಲೆಯಲ್ಲಿ ಊಟ ಮಾಡಲು ಸರದಿಯಲ್ಲೇ ನಿಂತೆ. ಕುಣಿದು ಕುಪ್ಪಳಿಸು. ನಾನು ಮನೆ ನಾನು ಮಳೆ ಬಂದರೆ ಕುಣಿದು ಕುಪ್ಪಳಿಸುತ್ತೇನೆ. ಪಾಲಿಸು. ನಾನು ರಸ್ತೆ ದಾಟಬೇಕಾದರೆ ಎಲ್ಲ ನಿಯಮಗಳನ್ನು ಪಾಲಿಸುತ್ತೇನೆ. ಅವಸರ. ಅವಸರವೇ ಅಪಘಾತಕ್ಕೆ ಕಾರಣ. ನಾನಾರ್ಥ. ಒಂದು ಪದಕ್ಕೆ ಇರುವ ಬೇರೆ ಬೇರೆ ಅರ್ಥಗಳಿಗೆ ನಾನಾರ್ಥ ಎನ್ನುವರು. ಉದಾಹರಣೆಗೆ ಕಳೆ ಶೋಭೆ, ಕಳೆ ಬೇಡವಾದ ಸಸ್ಯ. ಅದೇ ರೀತಿಯನ್ನು ಉ ಕೊಟ್ಟಿರುವ ಪದಗಳಿಗೆ ನಾನಾರ್ಥಗಳನ್ನು ಬರೆಯಿರಿ. ಆಡು. ಆಡು ಅಂದ್ರೆ ಮೇಕೆನೂ ಆಗುತ್ತೆ, ಆಟ ಆಡುವುದು ಅಂತಾನೂ ಆಗುತ್ತೆ. ಕಾಡು ಅರಣ್ಯ ಪೀಡಿಸು. ಕಾಡು ಅಂದ್ರೆ ಕಾಡಿಸುವುದು, ಪೀಡಿಸು. ಹೊಳೆ. ಹೊಳೆ ಅಂದ್ರೆ ನದಿನೂ ಆಗುತ್ತೆ, ಹೊಳೆ ಅಂದ್ರೆ ಮಿನುಗುತ್ತಲ್ಲ ಮಿನುಗು ಅದು. ಹರಿ. ಹರಿ ಅಂದ್ರೆ ಚಲಿಸು. ಅದಾದ್ಮೇಲೆ ಹರಿ ಅಂದ್ರೆ ಅದನ್ನ ತುಂಡಾಗಿಸು, ಅದು ಆಗುತ್ತೆ.
ನದಿ ಹರಿಯುತ್ತದೆ ಅಂದ್ರೆ ಚಲಿಸು, ಚಲಿಸು ಆಗ್ಬೇಕದು. ಅದಾದ್ಮೇಲೆ ಐದು, ಕವಿ. ಕವಿ ಅಂದ್ರೆ ಲೇಖಕನೂ ಆಗುತ್ತೆ, ಆವರಿಸುನೂ ಆಗುತ್ತೆ. ಅಂದ್ರೆ ಮೋಡ ಕವಿದ ವಾತಾವರಣ ಅಂತೀವಲ್ಲ, ಸೊ ಹಾಗೆ. ಅದಾದ್ಮೇಲೆ ರು, ಚುಕ್ಕಿಗಳನ್ನು ಸೇರಿಸಿ ಕುಂಟೆಬಿಲ್ಲೆ ಅಂಕಣವನ್ನು ಪೂರ್ಣಗೊಳಿಸು ಅಂತ ಇದೆ. ನೋಡಿ, ಇದು ಪೂರ್ಣಗೊಳಿಸಿದ್ದೇನೆ, ಒಂದ್ಸರಿ ಬರ್ಕೊಂಬಿಡಿ. ಅದಾದ್ಮೇಲೆ ಸಾಮರ್ಥ್ಯಾಧಾರಿತ ಚಟುವಟಿಕೆ. ಅ, ಈ ವಾಕ್ಯಗಳಲ್ಲಿನ ಸೂಚನೆಗಳಿಗೆ ಅಡಿಗೆರೆ ಹಾಕುವಂತ ಇದೆ. ಮಾದರಿ, ನಿಧಾನವಾಗಿ ನಡೆ, ಇಲ್ಲವಾದರೆ ಬಿದ್ದು ಬಿಡುವೆಯ. ಆ ಸೂಚನೆಗಳಿಗೆ ಆಯ್ತಾ. ಒಂದು, ರಸ್ತೆ ದಾಟುವಾಗ ಎಡಬಲ ನೋಡಬೇಕು. ಎಚ್ಚರೆ ಸೂಚನೆ ಯಾವುದಿಲ್ಲಿ? ಎಡಬಲ ನೋಡಬೇಕು. ಅದೇ ರೀತಿ ಗಲಾಟೆ ಮಾಡಬೇಡಿ, ಮಾಡಿದರೆ ಪಾಠ ಅರ್ಥವಾಗುವುದಿಲ್ಲ. ಗಲಾಟೆ ಮಾಡಬೇಡಿ, ಇದು ಸೂಚನೆ. ಮೂರನೆಯದು, ಆಟ ಆಡುವಾಗ ಎಚ್ಚರವಿರಲಿ, ಇದು ಸೂಚನೆ, ಇಲ್ಲವಾದರೆ ಅಪಘಾತ ಆಗುವುದು. ನಾಲ್ಕನೆಯದು, ಊಟ ಮಾಡುವಾಗ ಅವಸರ ಮಾಡಬಾರದು, ಅವಸರ ಮಾಡಬಾರದು, ಇದು ಸೂಚನೆ. ಇನ್ನು ಭಾಷಾ ಚಟುವಟಿಕೆ ಇದೆ ನೋಡಿ, ಆಯ್ತಾ. ಅ, ಕೊಟ್ಟಿರುವ ಪದಗಳನ್ನು ಓದು, ಉಚ್ಚಾರ ಮತ್ತು ಅರ್ಥ ವ್ಯತ್ಯಾಸ ಗಮನಿಸು. ಒಂದು, ಅರಸು ಹರಸು. ಎರಡು, ಅಲ್ಲಿ ಹಲ್ಲಿ. ಮೂರು, ಉಳಿ ಹುಳಿ ಆಯ್ತಾ. ಅದೇ ರೀತಿ ಇನ್ನು ಆ ಮಾದರಿಯಂತೆ ಬದಲಾಯಿಸು. ಮಾದರಿ, ಆಡೋದು ಆಡುವುದು, ಮಾಡೋದು ಮಾಡುವುದು, ಬಿಡೋದು ಬಿಡುವುದು, ಬರೆಯೋದು ಬರೆಯುವುದು, ತಳ್ಳೋದು ತಳ್ಳುವುದು ಆಯ್ತಾ. ಅದಾದ್ಮೇಲೆ ಇನ್ನು ಈ ಮಾದರಿಯಂತೆ ಬರೆ. ಮಾದರಿ, ಅವನು ಆಟ ಆಡಿದ, ಅವನು ಆಟ ಆಡಲಿಲ್ಲ. ಅವಳು ಹಾಡು ಹೇಳಿದಳು, ಅವಳು ಹಾಡು ಹೇಳಲಿಲ್ಲ. ಎರಡನೆಯದು, ನಾಯಿ ಜೋರಾಗಿ ಬೊಗಳಿತು, ನಾಯಿ ಜೋರಾಗಿ ಬೊಗಳಲಿಲ್ಲ. ಮೂರು, ಶಿಕ್ಷಕರು ಶಾಲೆಗೆ ಬಂದರು, ಶಿಕ್ಷಕರು ಶಾಲೆಗೆ ಬರಲಿಲ್ಲ. ನಾಲ್ಕು, ಅಮ್ಮ ಅಡುಗೆ ಮಾಡಿದಳು, ಅಮ್ಮ ಅಡುಗೆ ಮಾಡಲಿಲ್ಲ. ಐದು, ಅಜ್ಜ ಕತೆ ಹೇಳಿದರು, ಅಜ್ಜ ಕತೆ ಹೇಳಲಿಲ್ಲ. ಅದೇ ರೀತಿ ಇನ್ನು ಚಟುವಟಿಕೆ ಇದೆ ನೋಡಿ. ಒಂದು, ವಿಭಿನ್ನ ರೀತಿಯ ಕುಂಟೆಬಿಲ್ಲೆ ಅಂಕಣಗಳನ್ನು ಸಂಗ್ರಹಿಸು, ಆಡುವ ವಿಧಾನಗಳನ್ನು ಕೇಳಿ ತಿಳಿ ಅಂತ ಇದೆ. ಎರಡು, ಗ್ರಾಮೀಣ ಆಟಗಳನ್ನು ಹಿರಿಯರಿಂದ ಕೇಳಿ ತಿಳಿ. ಅದೇ ರೀತಿ ಮೂರನೇದು, ಚೌಕಾಬಾರ ಆಟಕ್ಕೆ ನೀನೇ ಸೂಚನೆಗಳನ್ನು ಬರೆಯ ಅಂತ ಇದೆ ಆಯ್ತಾ. ಸೊ ಈ ಪಾಠದ ಪ್ರಶ್ನೆಗಳು ಇಲ್ಲಿಗೆ ಮುಗಿದಿರುತ್ತವೆ. ವಿಡಿಯೋ ಇಷ್ಟವಾದಲ್ಲಿ LIKE ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಕೂಡ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿರಿ ವಾಟ್ಸಪ್ನಲ್ಲಿ ಲಿಂಕ್ ಮುಖಾಂತರ. ಅದೇ ರೀತಿ ಇನ್ನು ನಾವು ಮುಂದಿನ ಪಾಠ ನೋಡೋಣ. ಪಾಠ ಹದಿನಾರು, ಮುಳುಗದ ಸೂರ್ಯ. ಈ ಪದ್ಯದ ಒಂದು ಪ್ರಶ್ನೋತ್ತರಗಳನ್ನ ನಾವು ಮುಂದಿನ ಕ್ಲಾಸ್ನಲ್ಲಿ ನೋಡೋಣ.